ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ಬೀದರ್ನ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್ ಕಂಪೌಂಡ್ ವಾಲ್ ಕಟ್ಟಿ ಒಂದು ವರ್ಷ ಕೂಡ ಆಗಿಲ್ಲ. ಕಟ್ಟಿ ಕೇವಲ 7-8 ತಿಂಗಳು ಮಾತ್ರ ಕಳೆದಿದೆ. ಅಂದ್ರೆ ಸೆಪ್ಟೆಂಬರ್ 29, 2024ಕ್ಕೆ ಗೋಡೆ ನಿರ್ಮಾಣ ಕೆಲಸ ಮುಗಿದಿದೆ. ಆದರೆ ಮೊನ್ನೆ 2 ತಾಸು ಬಿದ್ದ ಮಳೆ ಸಂದರ್ಭದಲ್ಲಿ ಕಾಲೇಜು ಹಿಂಭಾಗದ ಗೋಡೆ ಕುಸಿದು ಬಿದ್ದಿದೆ. ಅದೃಷ್ಟವಶಾತ್ ಯಾರಿಗೂ ಯಾವುದೇ ರೀತಿ ಅನಾಹುತ ಆಗಿಲ್ಲ. ಕೆಕೆಆರ್‌ಡಿಬಿ ಅನುದಾನದಡಿಯಲ್ಲಿ ಸರಿಸುಮಾರು 2.5 ಕೋಟಿ ವೆಚ್ಚದ ಕಾಮಗಾರಿ ಇದಾಗಿದ್ದು, ಕಂಪೌಂಡ್ ವಾಲ್ ಸೇರಿದಂತೆ ಕಾಲೇಜ್ ಅಪ್ರೋಚ್ ರೋಡ್ ಹಾಗೂ ಸೆಕ್ಯೂರಿಟಿ ಗೇಟ್ ಜೊತೆಗೆ ಸೆಕ್ಯೂರಿಟಿ ಗಾರ್ಡ್ ರೂಮ್ ಕೂಡ ಇದೇ ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗಿದೆ. ಕಲಬುರಗಿಯ ಸಿಂಗಾಡೆ ಕನ್ಸ್ಟ್ರಕ್ಷನ್ಸ್ ಮತ್ತು ಇನ್ಫ್ರಾಸ್ಟ್ರಕ್ಚರ್ ಪ್ರೈವೇಟ್ ಲಿಮಿಟೆಡ್ ಹಾಗೂ ಬೀದರ್ನ ಲೋಕೋಪಯೋಗಿ ಇಲಾಖೆಯ ಕಾರ್ಯನಿರ್ವಾಹಕ ಇಂಜಿನಿಯರ್ ಅಗ್ರಿಮೆಂಟ್ ಮಾಡಿಕೊಂಡು ಮಾಡಿದ ಕಾಮಗಾರಿಯ ಕಥೆ ಇದಾಗಿದೆ. ಒಟ್ಟಾರೆ ಗೋಡೆ ಕುಸಿದಿರುವ ಈ ದೃಶ್ಯ ನೋಡಿದ್ರೆ ಕೋಟಿ ಕೋಟಿ ಹಣ ಖರ್ಚು ಮಾಡಿ ಕಟ್ಟಿದ ಕಂಪೌಂಡ್ ವಾಲ್ ನೆಲಸಮ ಆಗಿದ್ದು, ಕಳಪೆ ಮಟ್ಟದ ಕಾಮಗಾರಿಗೆ ಹಾಗೂ ಅಧಿಕಾರಿಗಳ ಬೇಜವಾಬ್ದಾರಿತನದ ಕೆಲಸ ತೋರಿಸುವ ಕೈಗನ್ನಡಿಯಾಗಿದೆ. ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜು ಹಾಗೂ ಇಂಜಿನಿಯರಿಂಗ್ ಕಾಲೇಜಿಗಾಗಿ ಈ ಕಂಪೌಂಡ್ ವಾಲ್ ನಿರ್ಮಾಣ ಮಾಡಲಾಗಿತ್ತು. ಒಟ್ಟು 150ಕ್ಕೂ ಅಧಿಕ ಕಾಲಂ ಹೊಂದಿರುವ ಕಂಪೌಂಡ್ ವಾಲ್ ಇದಾಗಿದ್ದು, 9 ಕಾಲಂ ಇರುವ ಗೋಡೆ ಬಿದ್ದಿದೆ. ಇನ್ನೊಂದು ಕಾಲಂ ಬೀಳುವ ಹಂತದಲ್ಲಿ ಇತ್ತು. ಸರಿ ಸುಮಾರು 50ಕ್ಕೂ ಅಧಿಕ ಫೀಟ್ ಅಳತೆವರೆಗಿನ ಗೋಡೆ ಬಿದ್ದಿದೆ. ಬೇಕಾಬಿಟ್ಟಿಯಾಗಿ ಲೋಕೋಪಯೋಗಿ ಇಲಾಖೆ ವತಿಯಿಂದ ಈ ಕಾಮಗಾರಿ ಮಾಡಲಾಗಿದೆ ಎನ್ನುವ ಆರೋಪ ಕೇಳಿ ಬರ್ತಾ ಇದೆ. ಮೇಲ್ನೋಟಕ್ಕೆ ಭಾರೀ ಮಳೆಗೆ ಗೋಡೆ ಕುಸಿದಿದೆ ಅಂತ ಅಧಿಕಾರಿಗಳು ಸಮರ್ಥನೆ ನೀಡಬಹುದು. ಆದರೆ ಅದರ ಹಿಂದಿರುವ ಕಾರಣವೇ ಬೇರೆಯಾಗಿದೆ. ಇವತ್ತು ಗೋಡೆ ಕುಸಿದಿರುವುದಕ್ಕೆ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳೇ ನೇರ ಹೊಣೆಯಾಗಿದ್ದಾರೆ ಎಂದು ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಈ ಕಾಮಗಾರಿ ಬಗ್ಗೆ ಮಾಹಿತಿ ತಿಳಿದುಕೊಳ್ಳಲು ಲೋಕೋಪಯೋಗಿ ಇಲಾಖೆ ಕಚೇರಿಗೆ ಹೋದರೆ ಅಧಿಕಾರಿಗಳು ಸಿಗುವುದಿಲ್ಲ. ಸರಿ, ಫೋನ್ ಮಾಡಿ ಕೇಳೋಣ ಅಂದ್ರೆ ಅದಕ್ಕೂ ಅವರು ಲಭ್ಯ ಇರುವುದಿಲ್ಲ. ಗೋಡೆ ಕುಸಿತ ಬಗ್ಗೆ ಈಗಾಗಲೇ ಕಾಲೇಜಿನ ಪ್ರಿನ್ಸಿಪಲ್ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಗೋಡೆ ಕುಸಿದಿರುವ ಫೋಟೋ ಸಮೇತವಾಗಿ ಕಳುಹಿಸುವ ಮೂಲಕ ಅಧಿಕಾರಿಗಳ ಗಮನಕ್ಕೆ ತಂದಿರುವುದಾಗಿ ತೇಜಸ್ ನ್ಯೂಸ್ಗೆ ಮಾಹಿತಿ ನೀಡಿದ್ದಾರೆ. ಈ ಕಾಮಗಾರಿಗಾಗಿ ಲೋಕೋಪಯೋಗಿ ಇಲಾಖೆಯ ಕಾರ್ಯನಿರ್ವಾಹಕ ಇಂಜಿನಿಯರ್ ಶಿವಶಂಕರ್ ಕಾಮಶೆಟ್ಟಿ ಒಳಗೊಂಡು ಅವರ ನಿರ್ದೇಶನದಲ್ಲಿ 7 ಇಂಜಿನಿಯರ್ಸ್ಗಳು ಹಂತ ಹಂತವಾಗಿ ಸೂಪರ್ವೈಸೇಷನ್, ಎಕ್ಸಿಕ್ಯೂಷನ್, ವೀಕ್ಷಣೆ, ಪರಿಶೀಲನೆ ಮಾಡಿದ್ದಾಗಿಯೂ ಕೂಡ ಗೋಡೆ ನೆಲಸಮ ಆಗಿದ್ದು ನಿಜವಾಗಿಯೂ ಚಿಂತಾಜನಕವಾಗಿದೆ. ಅನುಭವಿ ಸರ್ಕಾರಿ ಇಂಜಿನಿಯರ್ಸ್ಗಳು ಮಾಡಿದ ಕೆಲಸದ ಗತಿ ಹೀಗಿದ್ರೆ ಎಲ್ಲೆಲ್ಲಿ ಇನ್ಯಾವ ರೀತಿ ಲೋಕೋಪಯೋಗಿ ಇಲಾಖೆಯಡಿ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಕೆಲಸ ಆಗ್ತಾ ಇದೆ ಎನ್ನುವ ಪ್ರಶ್ನೆ ಮೂಡಿ ಬರ್ತಾ ಇದೆ. ಇನ್ನು ಗೋಡೆ ಕುಸಿತದ ಹಿಂದಿರುವ ಲೋಪದೋಷಗಳು, ಈ ಕಾಮಗಾರಿ ಕಳಪೆ ಮಟ್ಟದಾಗಿದ್ರೂ ಫೈನಲ್ ಆರ್ಡರ್ ಹ್ಯಾಂಡಿಂಗ್ ಓವರ್ ಸರ್ಟಿಫಿಕೇಟ್ನಲ್ಲಿ ಯಾವುದೇ ಸಮಸ್ಯೆ ಇಲ್ಲ ಅಂತ ಸ್ಯಾಟಿಸ್ಫ್ಯಾಕ್ಟರಿ ವರ್ಕ್ ಅಂತ ಪರಿಗಣನೆ ನೀಡಿದ್ದರ ಸಂಪೂರ್ಣ ಮಾಹಿತಿಯನ್ನು ಪಡೆದು ಬೆಳಕಿಗೆ ತರುವ ಪ್ರಯತ್ನ ತೇಜಸ್ ನ್ಯೂಸ್ ಮಾಡುವುದಂತೂ ಖಚಿತವಾಗಿದೆ. ಜೊತೆಗೆ ಜಿಲ್ಲಾಧಿಕಾರಿಗಳು ಇಂತಹ ಕಳಪೆ ಮಟ್ಟದ ಕಾಮಗಾರಿ ಮಾಡಿ ಸರ್ಕಾರದ ಹಣ ಪೋಲು ಮಾಡಿದ ಸಿಂಗಾಡೆ ಕನ್ಸ್ಟ್ರಕ್ಷನ್ಸ್ ಮತ್ತು ಇನ್ಫ್ರಾಸ್ಟ್ರಕ್ಚರ್ ಪ್ರೈವೇಟ್ ಲಿಮಿಟೆಡ್ ಹಾಗೂ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿ ಇಂಜಿನಿಯರ್ಸ್ಗಳ ವಿರುದ್ಧ ಕ್ರಮ ಜರುಗಿಸಬೇಕು ಎನ್ನುವುದು ಸಾರ್ವಜನಿಕರ ಒತ್ತಾಸೆ ಕೂಡ ಆಗಿದೆ.